ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ವತಿಯಿಂದ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ವಾರ್ಷಿಕ ಸಾಮಾನ್ಯ ಸಭೆ ಮತ್ತು ಸೌಹಾರ್ದ ಸಹಕಾರಿಗಳ ಕ್ರೀಡಾಕೂಟ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆ ಎಸ್ ಭವನದಲ್ಲಿ ನಡೆಯಿತು ಕಾರ್ಯಕ್ರಮಕ್ಕೆ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನ ಆರ ನಿಮಿತಿ ಅಧ್ಯಕ್ಷ ಬೇಲೂರು ಸೋಮಶೇಖರ್ ಚಾಲನೆ ನೀಡಿದರು ನಂತರ ಮಾತನಾಡಿದ ಅವರು ಇತ್ತೀಚಿನ ದಿನಗಳಲ್ಲಿ ಮೈಸೂರು ಚಾಮರಾಜನಗರದಲ್ಲಿ ಪ್ರವರ್ತಮಾನದಲ್ಲಿರುವ ಸೌಹಾರ್ದ ಸಹಕಾರಿ ಸಂಕ್ಷೇತ್ರವು ಮಂಡ್ಯದಲ್ಲೂ ನೆಲೆಗೊಳ್ಳುತ್ತಿದೆ ಸಾಕಷ್ಟು ಸೌಹಾರ್ದ ಸಂಘಗಳು ರೂಪುಗೊಂಡಿವೆ ಜಿಲ್ಲೆಯಲ್ಲಿ ಮೂವತ್ತ ನಾಲ್ಕು ಸೌಹಾರ್ದ ಸಹಕಾರಿ ಸಂಘಗಳು ಮಾದರಿಯಾಗಿ ಬೆಳೆಯುತ್ತಿವೆ ಎಂದು ತಿಳಿಸಿದರು ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ಅಧ್ಯಕ್ಷ ಬಿ ಟಿ ಗುರುರಾಜ್ ಮಾತನಾಡಿ ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟವು ಎಲ್ಲ ಸಹಕಾರಿ ಸಂಘಗಳ ಪಾದಾಧಿಕಾರಿಗಳಿಂದ ಉತ್ತಮವಾಗಿ ನಡೆಯುತ್ತದೆ ಆರ್ಥಿಕವಾಗಿ ಸಬಲೀಕರಣಗೊಳ್ಳಲು ಸಾಧ್ಯವಾಗುತ್ತಿದೆ ಎಂದು ಹೇಳಿದರು ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ನಿರ್ದೇಶಕ ಕೆ ಎಸ್ ಮಂಜುನಾಥ್ ನಿರ್ದೇಶಕ ಭಾರತಿ ಭಟ್ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟ ಉಪಾಧ್ಯಕ್ಷ ಎಸ್ ಸಿದ್ಧಿಂಗಯ್ಯ ಮೈಸೂರು ಪ್ರಾತಃಪ್ರತಿಯ ವ್ಯವಸ್ಥಾಪಕ ಗುರುಪ್ರಸಾದ್ ಬಾಗೇರೆ ಮಂಡ್ಯ ಮತ್ತು ಚಾಮರಾಜನಗರ ಸೌಹಾರ್ದ ಅಭಿವೃದ್ಧಿ ಅಧಿಕಾರಿ ಬಲರಾಮ್ ಹಾಗೂ ಸಿಇಒ ಎಚ್ ಸಿ ಪ್ರವೀಣ್ ಸಾರಂಗಿ ನಾಗಣ್ಣ ನಿರ್ದೇಶಕರಾದ ಎಸ್ ಸಿ ರಮೇಶ್ ವೆಂಕಟೇಶಪ್ಪ ಶಿವಲಿಂಗೇಗೌಡ ಆರ್ ಪಲ್ಲವಿ ವಿ ದೊರೆಸ್ವಾಮಿ ವೈ ಡಿ ಶಿವಣ್ಣ ಎಚ್ ಆರ್ ರಾಘವೇಂದ್ರ ಕೆ ಆರ್ ಮಂಜುನಾಥ್ ಕೃಷ್ಣೇಗೌಡ ಮಲ್ಲಿಕಾರ್ಜುನ ಸ್ವಾಮಿ ವೆಂಕಟೇಶ್ಗೌಡ ಡಿ ನಾಗರಾಜು ಸಿ ಎಂ ವಿ ಕೃಷ್ಣಪ್ಪ ಮತ್ತಿತರರು ಹಾಜರಿದ್ದರು ಮಂಡ್ಯದಿಂದ ಹಲವಾರು ಜಿಲ್ಲೆಗಳಿಗೆ ಅತಿ ವೇಗದಲ್ಲಿ ಹರಡಿದ್ದು ಸಹಕಾರ ಕ್ಷೇತ್ರ ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಶ್ರೀಮಂತವಾಗಿ ಮತ್ತು ಪ್ರಗತಿಪರವಾಗಿ ಮುನ್ನಡೆ ಆಗ್ತಾ ಸಹಕಾರಿ ಕ್ಷೇತ್ರ ಅದರಲ್ಲೂ ಮಂಡ್ಯ ಜಿಲ್ಲಾ ಸವಾದಿ ಸಹಕಾರಿ ಸಂಘಗಳ ಒಕ್ಕೂಟ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಏನು ಪ್ರಬಲವಾಗಿ ಬೆಳೀತಾ ಇತ್ತು ಸವಾರ್ ಸಹಕಾರಿ ಸಂಘಗಳ ಸಂಘಗಳು ಅದರ ಮಂಡ್ಯದಲ್ಲೂ ಕೂಡ ಒಂದಷ್ಟು ಮಾತ್ರ ಇತ್ತು ಈಗ ಸುಮಾರು ಹತ್ತೊಂಬತ್ತು ಸಂಘಗಳು ಇಲ್ಲಿ ಒಕ್ಕೂಟದ ಸದಸ್ಯರಾಗಿದ್ದಾರೆ ಮಂಡ್ಯ ಜಿಲ್ಲೆಯಲ್ಲಿ ಮೂವತ್ನಾಲ್ಕು ಸವಾರ್ಿ ಸಂಘಗಳು ಇವೆ ಎಂದು ಕೇಳಿ ಆಯಿತು ಮತ್ತೆ ನಮ್ಮ ಬಸವೇಶ್ವರ ಸವಾರ್ಧಿ ಸಹಕಾರ ಸಂಘ ಪ್ರಾರಂಭವಾದ ಇವತ್ತು ಸಿಇಒ ಕೂಡ ಇಲ್ಲಿ ಒಂದು ಸನ್ಮಾನವನ್ನು ಮಾಡಿದ್ರು ಮಹೇಶ್ ಅವರಿಗೆ ಮತ್ತೆ ನಮ್ಮ ಕೆಆರ್ಪೇಟೆ ನಾಗರಾಜ್ರು ಕೂಡ ಒಂದು ಅಭಿನಂದನೆಯನ್ನು ಮಾಡಿದ್ರು ಅವರು ಒಂದು ಪುಟವನ್ನು ಪ್ರಾರಂಭಿಸಿ ಇಲ್ಲಿ ನಿರ್ದೇಶಕರು ಆಗಿ ಅಲ್ಲಿ ಆರ್ಥಿಕ ಚಟುವಟಿಕೆಗಳನ್ನ ಉತ್ತೇಜಿಸಿ ಒಂದು ಒಳ್ಳೆಯ ಉನ್ನತ ಸೌಹಾರ್ದ ಸಹಕಾರಿ ಸಂಘಗಳನ್ನ ಮಾದರಿಯಾಗಿದ್ರೆ ಅಂತೇಳಿ ಅವ್ರನ್ನು ಗುರುತಿಸಿದ್ದು ಕೂಡ ಒಂದು ಸಂತಸ ವಿಚಾರ ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಇನ್ನೊಂದು ವಿಶೇಷವನ್ನ ನಾನು ಕೇಳಿದೆ ಕ್ರೀಡಾಕೂಟ ಕೂಡ ಆಯೋಜಿಸಿದ್ವಿ ಅಂತೇಳಿ ನಮ್ಮ ಗುರುರಾದವರು ಹೇಳಿದ್ರು ಬಹಳಷ್ಟು ಸಹಕಾರ ಸಂಘಗಳಲ್ಲಿ ನಾನು ಕೂಡ ಕೆಲಸ ಮಾಡ್ತಾ ಇದ್ದೀನಿ ಸದಸ್ಯ ಬಂಧುಗಳಿಗೆ ಸಾಮಾನ್ಯವಾಗಿ ಅವರಿಗೆ ಅವರ ಮಕ್ಕಳಿಗೆ ವಿದ್ಯಾವಂತ ಅತಿ ಹೆಚ್ಚು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋದ್ ಅಂದ್ರೆ ಏನಾದ್ರೂ ಸದಸ್ಯರು ಅಥವಾ ನಿರ್ದೇಶಕರು ಹೆಚ್ಚಿನ ಸಾಧನೆಯನ್ನು ಮಾಡಿದಾಗ ಗೌರವಿಸೋದ್ ಬಿಟ್ರೆ ಬೇರೆ ಕ್ರೀಡಾಕೂಟಗಳು ಕೇಳಿದೇ ಮೊದಲು ಬಹಳ ಸಂತೋಷ ಇದು ಮುಂದಿನ ಬಾರಿಗೆ ನಾವು ಕೂಡ ಅಳವಡಿಸ್ಕೊಳ್ತೀವಿ ಅಂತ ಹೇಳ್ತಾ ಸಾಕಷ್ಟು ಸಂಘ ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು ಮನ್ಮೋಲ್ ಆಗ್ಬೋದು ಕೆ ಎಲ್ ಡಿ ಬ್ಯಾಂಕ್ ಗಳಾಗ್ಬೋದು ಹಲವಾರು ರೀತಿಯ ಸಹಕಾರ ಸಂಘಗಳು ಬೇರೆ ಬೇರೆಯ ವಿಧ ವಿಧವಾದಂತಹ ಸಹಕಾರ ಸಂಘಗಳು ಮಂಡ್ಯ ಜಿಲ್ಲೆಯಲ್ಲಿ ಇವೆ ಆದ್ರೆ ಇದು ಇವತ್ತು ಸೌಹಾರ್ದ ಸಹಕಾರ ಸಂಘ ಒಕ್ಕೂಟ ಒಂದು ಮಾದರಿ ಆದಂತ ಕೆಲಸವನ್ನು ಮಾಡ್ತಾ ಇದೆ ಫಸ್ಟ್ ಮತ್ತೆ ಕಡಿಮೆ ಸಂಖ್ಯೆಯ ಸಂಘಗಳಿದ್ರು ಕೂಡ ಮೂವತ್ತೇಳು ಸಂಘಗಳಿದ್ರು ಕೂಡ ನೂರಾರು ಸಂಘಗಳಿಗೆ ಮಾದರಿ ಆಗುವ ರೀತಿಯಲ್ಲಿ ಶಿಸ್ತು ಮತ್ತು ಸೌಹಾರ್ದತೆಗೆ ಹೆಸರುವಾಗಿರ್ತಕ್ಕಂಥದ್ದು ಇವತ್ತು ನಾನು ನೋಡಿದಂತ ಮೊದಲ ವಾರ್ಷಿಕ ಸಭೆ ಎಷ್ಟು ನಿಸ್ಸಬ್ಧವಾಗಿ ವಾರ್ಷಿಕ ಮಹಾಸಭೆ ನಿಂತಾರೆ ಹಿರಿಯರಾದಂತ ನಮ್ಮ ನುಡಿ ಭಾರತಿ ಸೌಹಾರ್ದ ಸಹಕಾರ ಸಂಘದ ಬಸವೇಗೌಡರು ಕೂಡ ಇದ್ದಾರೆ ಬರ್ತಕ್ಕಂಥ ಅವರು ಕೂಡ ನಮ್ಮ ಹಲವಾರು ಸಹಕಾರ ಸಂಘಗಳ ಸದಸ್ಯರಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ ಈ ಸೌಹಾರ್ದ ಸಹಕಾರ ಸಂಘದ ಒಕ್ಕೂಟದ ಒಂದು ದೊಡ್ಡ ಸಮಸ್ಯೆಯನ್ನು ನಾನು ನಮ್ಮ ಗೆಳೆಯರಾದಂತ ಗುರುರಾಜ್ ಮತ್ತು ನಮ್ಮ ನಮ್ಮ ಸಿದ್ಧಂಗೆ ಬರ್ಬೇಕಿತ್ತು ಬರಲಿಲ್ಲ ಅವರಿಂದ ಕೇಳಿ ತಿಳ್ಕೊಂಡಿದ್ದೇನೆ ಡಿಸಿಸಿ ಬ್ಯಾಂಕ್ ಗೆ ಮತ್ತು ಜಿಲ್ಲಾ ಮುದ್ರಣ ಸಹಕಾರ ಸಂಘಕ್ಕೆ ಸದಸ್ಯತ್ವವನ್ನು ಪಡಿಬೇಕು ಅಂತಕ್ಕಂಥ ಏನ್ ನಿಮ್ಮ ಹೋರಾಟ ಇದೆ ಅದಕ್ಕೆ ನಾನು ಕೂಡ ಗಟ್ಟಿಯಾಗಿ ನಿಂತುಕೊಳ್ತೇನೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಸಹಕಾರ ಬ್ಯಾಂಕಿಗೆ ಗೆ ನಿಮ್ಮೆಲ್ಲರೂ ಸದಸ್ಯರಾಗ ನಮ್ಮ ಕೂಡ ಸಹಕಾರ ಸಂಘಗಳು ಮಾತೃ ಸಂಸ್ಥೆ ಸಿ ಬ್ಯಾಂಕ್ ಯಾವುದೇ ಕಾರಣಕ್ಕೂ ಸದಸ್ಯತ್ವ ನಿರಾಕರಿಸುವಂತಿಲ್ಲ ಅದನ್ನ ಆಡಳಿತ ನಡೆಸುವಂತವ್ರಲ್ಲಿ ಮನೆ ಹಲಿಸಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಅಲ್ಲಿ ಸದಸ್ಯತ್ವದ ಅಂಶ ಸಿಗುವಂತೆ ಮಾಡುವ ಹೋರಾಟದಲ್ಲಿ ನಾನು ಕೂಡ ಗುರುರಾಜ್ ಮತ್ತು ನಿಮ್ಮ ಒಕ್ಕೂಟದ ಜೊತೆ ಮುಂಚೂಣಿಯಲ್ಲಿ ಇರ್ತೀನಿ ಅಂತ ಹೇಳ್ತಾ ಈ ಸಾಮಾನ್ಯ ಸಭೆಯನ್ನ ವಿಶೇಷವಾಗಿ ಮಾಡ್ಬೇಕು ಅಂತ ಹೇಳಿ ನಮ್ಮ ಆಡಳಿತ ಮಂಡಳಿಯವರು ಏನೋ ತೀರ್ಮಾನವನ್ನ ಮಾಡಿದ್ವೋ ಆ ತೀರ್ಮಾನದ ಪ್ರಕಾರ ಇವತ್ತು ಹಲವಾರು ಕ್ರೀಡಾಕೂಟಗಳನ್ನ ಏರ್ಪಡಿಸಿದ್ರು ಬಹುಶಃ ಕ್ರೀಡಾಕೂಟವನ್ನ ನಮ್ಮ ಸೋಮಶಕರ್ ಸರ್ ಎಲ್ಲರಿಗೆ ಕ್ರೀಡಾಕೂಟವನ್ನು ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರಿಗಳಾದರು ಎಲ್ಲಾ ಜನರ ಮೀಟಿಂಗ್ ನ ಮಾಡ್ತಾ ಇದ್ರು ಕ್ರೀಡಾಕೂಟವನ್ನ ಮಾಡಿದ್ದ ಇದೇ ಮೊದಲನೇ ಬಾರಿ ನೋಡಿದ್ದು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಿದ್ರು ನಿಜವಾಗ್ಲು ಇದು ನಮ್ಮ ಮಂಡ್ಯ ಜಿಲ್ಲಾ ಸವಾರದ ಒಕ್ಕೂಟಕ್ಕೆ ನಮ್ಮ ಎಲ್ಲ ನಿರ್ದೇಶಕರಿಗೆ ಬಹಳ ಒಂದು ಗರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಇಂತಹ ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡಬೇಕು ಹೇಳಿ ನಾವು ಬಹಳ ಹುಮ್ಮಸ್ಸಿನಿಂದ ಮಾಡಿದೀವಿ ತುಂಬಾ ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ಜರುಗಿದೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡುವ ಜಿಲ್ಲೆಯಲ್ಲಿ ಸವಾರು ಸಹಕಾರಿಗಳನ್ನ ಹುಟ್ಟು ಹಾಕ್ಲಿಕ್ಕೆ ನಾವೆಲ್ಲರೂ ಕೂಡ ಕಾರ್ಯಕೃತರಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಏನೇನು ನಮ್ಮ ಆ ಸಹ ಸಹಕಾರಿಗಳು ಈಗೇನು ಹಳೆಯದಿರ್ತಕ್ಕಂಥವಾಗಬಹುದು ಈಗ ಮುನ್ನಡಿ ತಗೋದು ಹೊಸ ಆಗ್ಬಹುದು ಅವೆಲ್ಲವೂ ಕೂಡ ಉತ್ತಮ ರೀತಿಯಲ್ಲಿ ಬೆಳವಣಿಗೆಯನ್ನು ಸಾಧಿಸಬೇಕು ಆರ್ಥಿಕವಾಗಿ ಅವೆಲ್ಲವೂ ಕೂಡ ಸದೃಢರಾಗಬೇಕು ಪ್ರತಿ ಸದಸ್ಯರಿಗೂ ಕೂಡ ಅವರ ಆರ್ಥಿಕವಾಗಿ ಸಹಾಯ ಮಾಡತಕ್ಕಂಥದನ್ನ ಬಹಳ ವಿಶೇಷವಾಗಿ ರೂಪಿಸಿಕೊಂಡು ಕಾರ್ಯಕ್ರಮ ರೂಪಿಸ್ಕೊಂಡು ಸೌಜನ್ಯತೆಯಿಂದ ವರ್ತಿಸಿ ಸಹಕಾರಿಗಳಿಗೆ ಉತ್ತಮವಾಗಿ ಸಲಹೆ ಸಹಕಾರಗಳನ್ನು ನಮ್ಮ ಸೊಸೈಟಿಗಳನ್ನ ನಾವು ಸುಭದ್ರವಾಗಿ ತಯಾರು ಮಾಡ್ಕೋಬೇಕು ಅಂತ ನಮ್ಮೆಲ್ಲರ ಉದ್ದೇಶದಿಂದ ಇವತ್ತು ಕಾರ್ಯಕ್ರಮವನ್ನ ಏರ್ಪಡಿಸಿದೀವಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಾ ಭಾಗವಹಿಸಿದ ಎಲ್ಲ ಸಹಕಾರಿ ಸದಸ್ಯರುಗಳಿಗೆ ಹಾಗೂ ನಿರ್ದೇಶಕ ಮಿತ್ರರಿಗೆ ಜಿಲ್ಲೆಯ ಎಲ್ಲ ಸವಾರ ಸಹಕಾರಿ ಸಂಸ್ಥೆಯ ಸಂಸ್ಥೆಯ ಭಾಗವಹಿಸಿದ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಕಾರ್ಯಕ್ರಮಕ್ಕೆ ಸಶಸ್ತಿಲ್ಲರೂ ಕೂಡ ಕಾರ್ಯಕ್ರಮ